ಬಳಿ ಕಾರು ಸ್ಫೋಟದ ಹಿಂದೆ ಹಲವು ಅನುಮಾನಗಳು ಹುಟ್ಟುಕೊಳ್ತಾ ಇದೆ. ಇದು ಭಯೋತ್ಪಾದಕ ಕೃತ್ಯನ ಅನ್ನುವಂತ ಶಂಕೆ ಸದ್ಯಕ್ಕೆ ಈಗ. ಭಯೋತ್ಪಾದಕ ದಾಳಿಯಾಗಿರುವ ಬಗ್ಗೆ ತನಿಖಾ ಸಂಸ್ಥೆ ಶಂಕೆಯನ್ನ ವ್ಯಕ್ತಪಡಿಸ್ತಾ ಇದೆ. ಆಕಸ್ಮಿಕ ಅಲ್ಲ, ಭಯೋತ್ಪಾದಕರ ಆತ್ಮಾಹುತಿ ದಾಳಿಯ ಅನ್ನುವಂತ ಅನುಮಾನವನ್ನ ತನಿಖಾ ಸಂಸ್ಥೆ ಇದೀಗ ವ್ಯಕ್ತಪಡಿಸ್ತಾ ಇದೆ. ಕಾರಿನಲ್ಲಿ ಸ್ಫೋಟಕಗಳನ್ನ ಇರಿಸಿ ಸ್ಫೋಟಿಸಿರಬಹುದಾದ ಶಂಕೆ, ಆತ್ಮಾಹುತಿ ದಾಳಿ ಅಂತ ಶಂಕಿಸಿರುವಂತ ತನಿಖಾ ಸಂಸ್ಥೆಗಳು. ನೋಡಿ, ನಿನ್ನೆ ಸಂಜೆ ನಡೆದಂತ ಘಟನೆ ಆಕಸ್ಮಿಕವಿರಬಹುದಾ ಅನ್ನೋ ಪ್ರಶ್ನೆ ಇತ್ತು ಒಂದರ್ಧ ಗಂಟೆಗಳ ಕಾಲಕ್ಕೆ. ಆದ್ರೆ ಸಿಸಿಟಿವಿಯ ವಿಷುವಲ್ಸ್, ಅದಲ್ಲದೆ ಹಿಂದೆ ನಡೆದಂತ ಘಟನೆಗಳು, ಇದೆಲ್ಲವನ್ನ ಗಮನಿಸ್ತಾ ಇದ್ದಾಗ, ಸ್ಥಳ ಪರಿಶೀಲನೆಯ ನಂತರ ಎಲ್ಲವನ್ನ ನೋಡಿದಾಗ ಒಂದು ಬಲವಾದಂತ ಅನುಮಾನ ತನಿಖಾ ಸಂಸ್ಥೆಗೆ, ಇದು ಭಯೋತ್ಪಾದಕರ ಆತ್ಮಾಹುತಿ ದಾಳಿ ಇರಬಹುದಾ ಅನ್ನೋದೊಂದು ಪ್ರಶ್ನೆ ಹುಟ್ಕೊಳ್ತಾ ಇದೆ. ಈ ಪ್ರಕರಣದಲ್ಲಿ ಈಗಾಗಲೇ ಒಂಬತ್ತು ಮಂದಿ ಸಾವನ್ನಪ್ಪಿದ್ದು, ಇಪ್ಪತ್ತು ಮಂದಿಗೆ ಗಂಭೀರವಾದಂಥ ಗಾಯಗಳಾಗಿದೆ. ಆದ್ರೆ ಕಾರು ಸ್ಫೋಟಗೊಂಡಂತ ರೀತಿ ಮತ್ತು ಕಾರಿನ ಚಲನವಲನ ಮತ್ತು ಕಾರು ಯಾರಿಗೆ ಸೇರಿದ್ದು, ಯಾರಿಂದ ಯಾರಿಗೆ ಹಸ್ತಾಂತರ ಆಯಿತು, ರಿಜಿಸ್ಟ್ರೇಷನ್ ಇನ್ನು ಯಾಕೆ ಬೇರೆಯವರ ಹೆಸರಿಗೆ ಆಗಿಲ್ಲ, ಹಾಗೇನೆ ಕಾರ್ನ ಒಳಗಡೆ ಸಿಕ್ಕಂತ ಮೃತದೇಹಗಳು ಮತ್ತು ಕಾರ್ ಎಲ್ಲಿಂದ ಎಲ್ಲಿಗೆ ಬಂತು ಅನ್ನುವ ಸಿಸಿಟಿವಿಯ ವಿಷುವಲ್ಸು, ಇದೆಲ್ಲವನ್ನ ಗಮನಿಸ್ತಾ ಇದ್ರೆ ಇದು ಆಕಸ್ಮಿಕ ಅಲ್ಲ, ಭಯೋತ್ಪಾದಕರ ಆತ್ಮಾಹುತಿ ದಾಳಿ ಇರಬಹುದಾದ ಅನುಮಾನ, ಶಂಕೆ ಈಗ ಹುಟ್ಕೊಳ್ತಾ ಇದೆ. ಕಾರಿನಲ್ಲಿ ಸ್ಫೋಟಕವನ್ನ ಬೇಕು ಅಂತಾನೆ ಇರಿಸಿ ಬ್ಲಾಸ್ಟ್ ಮಾಡಿರಬಹುದಾದ ಸಾಧ್ಯತೆಗಳಿಗಿದೆ. ಈ ಅನುಮಾನ ಸಮಯ ಕಳೀತಾ ಇದ್ದ ಹಾಗೇನೆ, ತನಿಖೆ ಚುರುಕು ಪಡ್ಕೊಳ್ತಾ ಇದ್ದ ಹಾಗೇನೆ ದುಪ್ಪಟ್ಟಾಗ್ತಾ ಹೋಗ್ತಾ ಇದೆ. ಯಾಕಂದ್ರೆ ಕೆಲವೇ ಗಂಟೆಗಳ ಹಿಂದೆ, ಅಂದ್ರೆ ಈ ಸ್ಫೋಟ ಸಂಭವಿಸುವ ಕೆಲವೇ ಗಂಟೆಗಳ ಹಿಂದೆ ಒಂದಷ್ಟು ಮಂದಿಯನ್ನ, ಎಂಟು ಉಗ್ರರನ್ನ ಬಂಧಿಸಿದ್ರು. ಎರಡ್ ಸಾವಿರದ ಒಂಬೈನೂರು ಕೆಜಿಯಷ್ಟು ಸ್ಫೋಟಕವನ್ನ ಕೂಡ ವಶಕ್ಕೆ ಪಡ್ಕೊಂಡಿದ್ರು. ಅದ್ರ ಮುಖಾಂತರವಾಗಿ ಈ ದೇಶದಲ್ಲಿ ಏನೋ ಒಂದಷ್ಟು ಅಹಿತಕರ ಘಟನೆಗಳು, ಅವಘಡಗಳು ನಡೆಸಬೇಕು ಅಂತಾನೆ ಸಂಚು ರೂಪಿಸಿದ್ದು ಗೊತ್ತಾಗಿತ್ತು. ಅದಾದ ಕೆಲವೇ ಕೆಲವು ಗಂಟೆಗಳಲ್ಲಿ ಈ ಸ್ಫೋಟನು ಸಂಭವಿಸಿರೋದು. ಅದು ಕೂಡ ಪ್ಲೇಸ್ ಯಾವುದು ನೋಡಿ, ಐತಿಹಾಸಿಕ ಕೆಂಪು ಕೋಟೆಯ ಸಮೀಪದಲ್ಲೇ ಮೆಟ್ರೋ ನಿಲ್ದಾಣ. ಯಾವಾಗ್ಲೂ ಜನ ಜಿಗಿ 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 ಅಂತ ಓಡಾಡ್ತಾ ಇರುವಂತ ಪ್ರದೇಶ. ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಇಲ್ಲಿ ಓಡಾಡ್ತಾರೆ. ದೈನಂದಿನ ಕೆಲಸ ಮುಗಿಸ್ಕೊಂಡು, ಆಫೀಸ್ ಮುಗಿಸ್ಕೊಂಡು ಎಲ್ಲ ಮನೆಗೆ ಹೋಗುವಂತ ಸಮಯ, ಶಾಪಿಂಗಿಗೆ ಅಂತ ಬರುವಂತ ಸಮಯ, ಹೆಚ್ಚಿನ ಜನ ಸೇರುವಂತ ಸಮಯ. ಆ ಸಮಯದಲ್ಲಿಯೇ ಈ ಒಂದು ಬ್ಲಾಸ್ಟ್ ಆಗಿರೋದು. ಮೂರು ತಾಸುಗಳ ಕಾಲ ಆ ಕಾರ್ ಅಲ್ಲೇ ಇದೆ, ಪಾರ್ಕಿಂಗ್ನಲ್ಲೇ ಇದೆ. ಹೊರಗಡೆ ಬರ್ತಾ ಇದ್ದ ಹಾಗೇನೆ ಬ್ಲಾಸ್ಟ್ ಆಗತ್ತೆ.
ಪಾಪ ತಮ್ಮ ತಮ್ಮ ಪಾಡಿಗೆ ತಮ್ಮ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕು ಅಂತ ಬರ್ತಾ ಇದ್ದವ್ರು, ಏನೋ ಕೊಂಡ್ಕೊಳ್ಬೇಕು ಅಂತ ಬಂದವರು, ಫ್ಯಾಮಿಲಿ ಸಮೇತ ಎಲ್ಲಿಗೋ ಟ್ರಿಪ್ಪಿಗೆ ಅಂತ ಹೊರಟವ್ರು, ಎಲ್ರೂ ಎದ್ನೋ ಬಿದ್ನೋ ಜೀವ ಉಳಿದ್ರೆ ಸಾಕು ಅಂತ ಓಡ್ಲಿಕ್ಕೆ ಶುರು ಮಾಡ್ತಾರೆ. ಯಾಕಂದ್ರೆ ಆ ಶಬ್ದ, ಆ ತೀವ್ರತೆ ಹಾಗೇ ಇತ್ತು. ಪ್ರತ್ಯಕ್ಷದರ್ಶಿಗಳು ಹೇಳೋ ಪ್ರಕಾರ ಭಯಾನಕವಾಗಿತ್ತು ಈ ಒಂದು ದೃಶ್ಯಗಳು. ಮಾನವನ ದೇಹ ಛಿದ್ರ ಛಿದ್ರವಾಗಿ ಹದಿನೈದರಿಂದ ಇಪ್ಪತ್ತು ಅಡಿ ದೂರಕ್ಕೆ ಹಾರಿ ಬೀಳತ್ತೆ. ಒಂದು ಕಡೆ ಕೈ, ಒಂದ್ ಕಡೆ ಕಾಲು, ಹೀಗೆಲ್ಲ ಛಿದ್ರ ಛಿದ್ರವಾಗಿ ಬಿದ್ದು ಹೋಗುತ್ತೆ ಅಂತ ಅಂದ್ರೆ ಅದರ ತೀವ್ರತೆ ಎಷ್ಟು ಮಟ್ಟಿಗಿತ್ತು ಅನ್ನೋದನ್ನ ಕೂಡ ಗಮನಿಸಬೇಕಾಗತ್ತೆ. ದೆಹಲಿಯ ಕೆಂಪುಕೋಟೆ ಬಳಿ I twenty car ಸ್ಫೋಟ ಪ್ರಕರಣ ಭಯೋತ್ಪಾದಕ ದಾಳಿ ಆಗಿರುವ ಬಗ್ಗೆ ತನಿಖಾ ಸಂಸ್ಥೆಗೆ ಬಲವಾದ ಅನುಮಾನ. ಆತ್ಮಾಹುತಿ ದಾಳಿ ಅಂತ ಶಂಕಿಸಿರುವ ತನಿಖಾ ಸಂಸ್ಥೆಗಳು ಸ್ಫೋಟಗೊಂಡ ಕಾರಿನಲ್ಲಿ ಡಾಕ್ಟರ್ ಉಮರ್ ಮೊಹಮ್ಮದ್ ಇದ್ದಂತ ಶಂಕೆ. ಉಮರ್ ಮೊಹಮ್ಮದ್ ಆತ್ಮಾಹುತಿ ದಾಳಿ ಮಾಡಿಕೊಂಡಂತ ಶಂಕೆ. ಕಾರಿನಲ್ಲಿ ಮೃತಪಟ್ಟವನ್ನ ಡಿಎನ್ಎ ಪರೀಕ್ಷೆ ನಡೆಸುವ ಪೊಲೀಸರು. ನೋಡಿ, ಯಾಕೆ ಈ ಅನುಮಾನ ಬಲವಾಗ್ತಾ ಇದೆ ಅಂದ್ರೆ ಸಿಸಿಟಿವಿಯ ವಿಜುವಲ್ಸ್ ಸಿಕ್ಕಿದೆ. ಈ ಟೋಲಲ್ಲಿ ಪಾಸ್ ಆಗಿರೋದು, ರಸ್ತೆಗಳಲ್ಲಿ ಪಾಸ್ ಆಗಿರೋದ್ರ ವಿಜುವಲ್ಸ್ ಸಿಕ್ಕಿದೆ. ಇದ್ರಲ್ಲಿ ಒಂದು ಅನುಮಾನ ಏನು ಅಂತಂದ್ರೆ, ಈ ಸ್ಫೋಟಗೊಳ್ತಲ್ಲ I twenty car ನೀವು ನೋಡ್ತಾ ಇದ್ದೀರಲ್ಲ, ಇದೇ I twenty car. ಈ ಕಾರಿನಲ್ಲಿ ಡಾಕ್ಟರ್ ಉಮರ್ ಮೊಹಮ್ಮದ್ ಈತ ಇದ್ದಂತ ಶಂಕೆಯನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಈ ಸ್ಫೋಟಕ್ಕೂ ಮುನ್ನ ಎಂಟು ಉಗ್ರರ ಬಂಧನ ಆಗಿತ್ತಲ್ಲ, ಅವರೆಲ್ಲರೂ ಕೂಡ ವೈದ್ಯರು ಅಂತ ಹೇಳ್ತಾ ಇದ್ರು, ಡಾಕ್ಟರ್ಸ್ ಅನ್ನೋದು ಗೊತ್ತಾಗಿತ್ತು. ಅದೇ ರೀತಿಯಾಗಿ ಡಾಕ್ಟರ್ ಉಮರ್ ಈ ಕಾರ್ನಲ್ಲಿ ಇದ್ದಿರೋದು ಸಿಸಿಟಿವಿ ವಿಜುವಲ್ಸ್ ಅಲ್ಲಿ ಗೊತ್ತಾಗ್ತಾ ಇದೆ. ಅನುಮಾನ ವ್ಯಕ್ತ ಆಗ್ತಾ ಇರೋದು. ಕನ್ಫರ್ಮ್ ಆಗ್ಬೇಕು ಅಂತಂದ್ರೆ ಡಿ ಎನ್ ಎ ಟೆಸ್ಟ್ ಆಗಿ ಕನ್ಫರ್ಮ್ ಆಗಿ ಮಾಹಿತಿ ಸಿಗ್ಬೇಕು. ಸೊ ಹಾಗಾಗಿ ಪೊಲೀಸರಿಗೆ ಒಂದಷ್ಟು ಶಂಕೆ ಇದೆ, ಇದು ಬೇಕು ಅಂತಾನೆ ಆತ್ಮಾಹುತಿ ದಾಳಿಯೇ ಆಗಿರೋದು ಅನ್ನುವಂಥದ್ದು. ಜನನಿಬಿಡ ಪ್ರದೇಶದಲ್ಲೇ, ಐತಿಹಾಸಿಕ ಪ್ರದೇಶದಲ್ಲಿಯೇ ಈ ಥರದೊಂದು ಭೀಕರವಾದಂಥ ಘಟನೆ ನಡಿಬೇಕು ಅಂತ ಇವರು ಮೊದಲೇ ಪ್ಲಾನ್ ಮಾಡ್ಕೊಂಡಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಈ ಸ್ಫೋಟಕ್ಕೂ ಮುನ್ನ ನಾಲ್ಕು ವೈದ್ಯ ಭಯೋತ್ಪಾದಕರ ಬಂಧನ ಆಗಿತ್ತು. ಕಾಶ್ಮೀರದ ಪುಲ್ವಾಮಾದಲ್ಲಿನ ಡಾಕ್ಟರ್ ಆದಿಲ್ ಅಹಮದ್ನನ್ನ ಬಂಧಿಸಲಾಗಿತ್ತು. ಆತ ನೀಡಿದ ಸುಳಿವಿನ ಮೇರೆಗೆ ಡಾಕ್ಟರ್ ಮುಜುಮ್ಮಲ್ ಮತ್ತು ಡಾಕ್ಟರ್ ಶಹೀನನ್ನ ಬಂಧಿಸಲಾಗಿತ್ತು. ಚೀನಾದಲ್ಲಿ ವೈದ್ಯಕೀಯ ಪಡೆದು ಭಾರತದಲ್ಲಿ ಕೆಮಿಕಲ್ ಬಾಂಬ್ ದಾಳಿಗೆ ಸೈಜ್ ಸಜ್ಜಾಗಿದ್ರು ಹೈದರಾಬಾದ್ ಮೂಲದ ಅಹಮದ್ ಮೊಹಿದ್ದೀನ್ ಸೈಯದ್. ಇವರೆಲ್ಲರೂ ಕೂಡ ಈ ಥರದೊಂದು ಕೃತ್ಯವನ್ನ ನಡೆಸಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರು ಅನ್ನೋದು ಕೆಲವೇ ಗಂಟೆಗಳ ಹಿಂದೆ ಗೊತ್ತಾಗಿತ್ತು. ಮತ್ತು ಇವರನ್ನ ಎಲ್ಲ ವಶಕ್ಕೆ ಪಡ್ಕೊಂಡು, ಇವರ ಹತ್ರ ಇದ್ದಂಥ ಎಲ್ಲ ವಸ್ತುಗಳನ್ನ ವಶಕ್ಕೆ ಪಡ್ಕೊಂಡು ದೊಡ್ಡದಾದಂಥ ಒಂದು ಅನಾಹುತ ಅವಘಡ ನಡೆಯೋದನ್ನು ತಪ್ಪಿಸಲಾಗಿದೆ ಅಂತ ಹೇಳ್ತಾ ಇದ್ರು. ಅದಾದ ಕೆಲವೇ ಹೊತ್ತಲ್ಲಿ ಈ ಸ್ಫೋಟ ಸಂಭವಿಸಿರೋದು ಇಷ್ಟೆಲ್ಲ ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ಹಾಗಿದ್ರೆ ಈ ಸ್ಫೋಟವು ಕೂಡ ಮೊದಲೇ ಪ್ಲಾನ್ ಆಗಿತ್ತಾ ಅನ್ನೋ ಅನುಮಾನ, ಅಥವಾ ಈ ಎಂಟು ಉಗ್ರರನ್ನ ಬಂಧಿಸಿದ್ರು ಅಂತ ಏನ್ ಹೇಳ್ತಾ ಇದ್ದಾರೆ, ಆ ಬಂಧನಕ್ಕೆ ಪ್ರತಿಕಾರವನ್ನ ತೀರಿಸಿಕೊಳ್ಳುವಂತ ನಿಟ್ಟಿನಲ್ಲಿ ಈ ಒಂದು ದಾಳಿ ಆಗಿದೆಯಾ, ಆತ್ಮಾಹುತಿ ದಾಳಿ ಆಗಿದೆಯಾ ಅನ್ನೋ ಪ್ರಶ್ನೆ ಕೂಡ ಹುಟ್ಕೊಳ್ತಾ ಇದೆ. ಆ ಆಂಗಲ್ನಲ್ಲಿಗೆ ಇದೀಗ ತನಿಖೆಯನ್ನ ಮಾಡಲಾಗ್ತಾ ಇದೆ. ಆತ್ಮಾಹುತಿ ದಾಳಿ ಬಗ್ಗೆ ತನಿಖಾ ಸಂಸ್ಥೆಗೆ ಬಲವಾದಂತ ಅನುಮಾನ. ಅದು ಅಲ್ಲದೆ ಈ ಸ್ಫೋಟದ ಸ್ಥಳದಲ್ಲಿ ಜೀವಂತ ಗುಂಡು ಬೇರೆ ಪತ್ತೆ ಆಗಿದೆಯಂತೆ. ಕಾರು ಸ್ಫೋಟ ನಡೆದಂತ ಸ್ಥಳದಲ್ಲಿ ಜೀವಂತ ಗುಂಡು ಪತ್ತೆಯಾಗಿದೆ. ಹೀಗಾಗಿ ಘಟನೆಯಲ್ಲಿ ಉಗ್ರ ಸಂಘಟನೆಗಳ ಕೈವಾಡದ ಶಂಕೆ ಮತ್ತಷ್ಟು ದೃಢವಾಗಿದೆ. ಸ್ಫೋಟದ ಸ್ಥಳದಲ್ಲಿ ಅವಶೇಷಗಳ ನಡುವೆ ಗುಂಡು ಕೂಡ ಕಂಡು ಬಂದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಆ ಕಾರಣಕ್ಕಾಗಿ ಇದು ಬೇಕು ಅಂತಾನೆ ಆಗಿರಬಹುದಾದ ಘಟನೆ ಅನ್ನೋದನ್ನ ಅನುಮಾನಿಸ್ತಾ ಇದ್ದಾರೆ, ಶಂಕಿಸ್ತಾ ಇದ್ದಾರೆ. ತನಿಖೆ ಆದ ನಂತರ ಸಂಪೂರ್ಣವಾಗಿ ಗೊತ್ತಾಗಲಿದೆ. ರಸ್ತೆ ಮೇಲೆಲ್ಲ ರಕ್ತ, ದೇಹದ ತುಂಡು, ಭೂಮಿಯೇ ಸ್ಫೋಟಿಸಿದಂತಾಯ್ತು. ಬ್ಲಾಸ್ಟ್ ಸದ್ದಿಗೆ ಮೂರು ಬಾರಿ ಬಿದ್ದು ಎದ್ದು.